ಯೋಗ ಯೋಗ ಕೂಡಿ ಬಂದಂತೆ ಜೀವನದ ಪಥ ಬದಲಾವಣೆ ಆಗಬೇಕಾದ್ರೆ ಹಿಂದೆ ಗುರುಗಳು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ. ಗುರುಗಳ ಮಾರ್ಗದರ್ಶನ ನಮಗೆ ರಾಜಮಾರ್ಗವಾಗಿ ತೋರಿತು. ಅವರು ಹೇಳಿದಂಥ ಪ್ರತಿಯೊಂದು ಮಾತುಗಳನ್ನು ಕೇಳಿ ನಾವು ಹಾಗೆ ಹೋದದ್ದಾದರೆ ಒಂದಿಲ್ಲ ಒಂದು ದಿವಸ ಗುರುಗಳ ಆಶೀರ್ವಾದ ಸದಾ ನಮ್ಮನ್ನು ಕಾಪಾಡ್ತೈತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಯಾಕಂದರೆ ಸಾಧನೆ ಏನು ಇರಬೇಕು ಅಂತಂದ್ರೆ ಗುರುಗಳ ಆಶೀರ್ವಾದ ಇದ್ದಾಗ ಮಾತ್ರ ಸಾಧನೆ ಸಹಜವಾಗಿ ಸಾಗ್ತದೆ. ಅವರ ಆಶೀರ್ವಾದ ಇಲ್ಲದೇ ಇದ್ರೆ ನಾವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆ ಹಾದಿ ಕಠಿಣಮಯವಾಗ್ತದೆ ಹೊರತು ಸರಳವಾಗೋದಿಲ್ಲ ಅಂತ. ಗುರುಗಳ ಸದಾ ಆಶೀರ್ವಾದ ಇತ್ತು ಅಂತಂದರೆ ನಮ್ಮ ಹಾದಿ ರಾಜಮಾರ್ಗವಾಗಿ ತೋರ್ತದೆ, ನಾವು ಹೋದಂಗೆಲ್ಲ ಅದು ವಿಶಾಲವಾಗ್ತಾ ಹೋಗ್ತದೆ. ಅಂಥ ಅನುಭವ ನನ್ನ ಜೀವನದಲ್ಲಿ ಆಗಿದೆ. ಗುರುಗಳು ಹೇಳಿದಂಥ ಮಾತುಗಳನ್ನು ನಾನು ನಂಬಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಸದಾ ನನಗೆಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನು ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೇನೆ. ಅವರ ಆಶೀರ್ವಾದ ಇದ್ದದ್ದರಿಂದ ನನಗೆ ಈ ಒಂದು ರಾಜ್ಯ ಮಟ್ಟದ ರತ್ನ ಏನು ಯೋಗ ರತ್ನ ಪ್ರಶಸ್ತಿ ಕೊಡಲಿಕ್ಕೆ ಕಾರಣೀಭೂತ ಆಯಿತು. ಅದಕ್ಕೆ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನನಗೆ ಗುರುಗಳ ಆಶೀರ್ವಾದ ಸದಾ ನನ್ನ ಕಾಪಾಡ್ತಾ ಇತ್ತು. ಹಾಗೆ ಜೀವನದಲ್ಲಿ ನಾವು ಸಾಧನೆ ಮಾಡಬೇಕು, ಈಜಬೇಕು, ಇದ್ದು ಜಯಿಸಬೇಕು ಈ ಸಂಸಾರದಲ್ಲಿ. ಇದರೊಳಗೆ ಇದ್ದುಕೊಂಡ ನಮ್ಮ ಆರೋಗ್ಯ ಮತ್ತು ಅಧ್ಯಾತ್ಮ ಒಂದು ನಾಣ್ಯದ ಎರಡು ಮುಖಗಳಿದ್ದಂಗೆ. ಎರಡು ಸಹಜವಾಗಿ ಹೋಗ್ತಾ ಇತ್ತು ಅಂತಂದರೆ ನಮ್ಮ ಜೀವನ ಚೆನ್ನಾಗಿ ನಡೀತಾ ಇರ್ತದೆ. ಅಧ್ಯಾತ್ಮ ಯೋಗದ ಮುಖ್ಯ ಉದ್ದೇಶನ ಅಧ್ಯಾತ್ಮ ಇದೆ. ಆ ಯೋಗದ ಮುಖ್ಯ ಉದ್ದೇಶ ಕೇವಲ ದೈಹಿಕ ಕಸರತ್ತಲ್ಲ, ದೈಹಿಕ ಶ್ರಮ ಅಲ್ಲ, ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳೋದಕ್ಕಲ್ಲ. ಇದು ಮುಂದಿನ ಹಾದಿ ಅಂದರೆ ಆಧ್ಯಾತ್ಮಿಕ ಸಾಧನೆಗಾಗಿ ಇರ್ತಕ್ಕಂಥ ಒಂದು ರಾಜಮಾರ್ಗ ಯೋಗ ಅಂಥೇಳಿ. ಎಲ್ಲ ಕ್ಲೇಶಗಳನ್ನು ದೂರ ಅಟ್ಟಿ ಅವುಗಳನ್ನು ಹೋಳು ಸರಿಸಿ ನಾವು ಸಾಧನೆ ಮಾಡ್ತಾ ಹೋದಂಗೆಲ್ಲ ಗುರುಗಳ ಆಶೀರ್ವಾದ ಪಕ್ವವಾಗ್ತಾ ಹೋಗ್ತದೆ. ಸದಾ ನಮ್ಮನ್ನು ಮಗುವನ್ನು ಯಾವ ರೀತಿ ರಕ್ಷಣೆ ಮಾಡ್ತಾರೆ ಆ ರೀತಿ ಗುರುಗಳು ತಮ್ಮ ಶಿಷ್ಯಂದಿರನ್ನು ರಕ್ಷಣೆ ಮಾಡ್ತಾ ಇರ್ತಾರೆ. ಇಂಡೈರೆಕ್ಟಾಗಿ ಎಲ್ಲೇ ಹೋದರೂ ಕೂಡ ಅವರ ಆಶೀರ್ವಾದ ನಮ್ಮ ಮೇಲೆ ಇದ್ದೇ ಇರ್ತದೆ. ಅಂಥ ಗುರುಗಳು ನಮ್ಮ ಸಿಕ್ಕಿದ್ದು ನಮ್ಮ ಪೂರ್ವಜನ್ಮದ ಪುಣ್ಯನೇ ಸರಿ. ಒಂದು ವಾತಾವರಣ ಕೂಡ ಅಂಥ ಅದ್ಭುತವಾದಂಥ ವಾತಾವರಣದಲ್ಲಿ ನನಗೆ ಪ್ರಾರಂಭದಲ್ಲಿ 2019ರೊಳಗೆ ಇಬ್ಬರು ಏನೋ ಮಾರ್ಚದೊಳಗೆ ಅಂದರೆ ಫೆಬ್ರವರಿ ಲಾಸ್ಟ್ ವೀಕ್ನಲ್ಲಿ ಮನೆಯನ್ನು ನೋಡ್ಲಿಕ್ಕೆ ಬಂದ್ವಿ.
ನಾವು ಮೊದಲು ಅವ್ರ ಶಿಷ್ಯನ, ಕಾಲೇಜಿನಾಗ ಇದ್ದಾಗಿಂದನೂ ನಾನು ಅವ್ರ ಶಿಷ್ಯ ಇದ್ದೇನೆ. ಅವಾಗಿಂದ ನಾನು ಗುರುಗಳಿಗೆ ಸದಾ ಒಂದು ವಿನಯಮ್ರ ರೀತಿಯೊಳಗೆ ನಡ್ಕೊಂಡಿದ್ದೇನೆ. ಕಾಲೇಜಿನಲ್ಲಿ ಕೂಡ ಅವರು, ನಾವು ITC ಮಾಡುವಂಥ ಸಂದರ್ಭದಲ್ಲಿ ಪ್ರವಾಸಕ್ಕೆ ಹೋದಾಗ ಅವರ ಅದ್ಭುತ ಒಂದು ಒಡನಾಟ, ಅಂದ್ರೆ ಅವ್ರು ಎಷ್ಟು ಚೆನ್ನಾಗಿ ನಗನಗ್ತಾ ಮಾತಾಡಿಸ್ತಾ ಇದ್ರು. ಕಾಲೇಜ್ನಾಗ ಇದ್ದಾಗೂ ಕೂಡ ಅದೇ ರೀತಿಯಾದಂಥ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಸದಾ ನನ್ನ ಮೇಲೆ ಇದೆ. ಅದಕ್ಕಂಥ ಗುರುಗಳು ನನಗೆ ಸಿಕ್ಕಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯವೇ ಸರಿ. ಅದಕ್ಕಂಥ ಗುರುಗಳ ಆಶೀರ್ವಾದ ಪಡೆದು ನಾವು ನೀವೆಲ್ಲರೂ ಸದಾ ಯೋಗ ಸಾಧನೆಯಲ್ಲಿ ಮುಂದುವರಿಯೋಣ. ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲೆಂದು ಹೇಳಿ ನನ್ನ ಈ ಎರಡು ಮಾತುಗಳನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇನ್ನೊಂದು, ದೀಪಕ್ ಸರ್ ಕೂಡ ಸದಾ ಯಾವುದೇ ಒಂದು ಕಾರಣದಲ್ಲಿದ್ದರೂ ಕೂಡ, ಸರ್ ಹಿಂಗಿದೆ, ಹಿಂಗೆ ಮಾಡೋಣ, ಹಿಂಗೆ ಅಂತ ತಿಳ್ಕೊಂಡು ಅವ್ರು ನನ್ನನ್ನು ಕರೆದು ಅವಾಗವಾಗ ಪ್ರಚೋದನೆ ಮಾಡಿ ಒಂದು ಹುಮ್ಮಸ್ಸು ಕೊಟ್ಟು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಅವರು ಕೂಡ ನನಗೆ ಅತ್ಯಂತ ಮಾರ್ಗದರ್ಶನ ನೀಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಅನಂತ ನಮಸ್ಕಾರಗಳನ್ನು ಹೇಳಿ, ಅಷ್ಟೇ ಅಲ್ಲದೆ ಈ ಒಂದು ಯೋಗ ಪರಿಶ್ರಮದ ಒಂದು ಆಶ್ರಮ ಅವಿನಾಭಾವ ಸಂಬಂಧವನ್ನು ಹೊಂದ್ಕೊಂಡಿದ್ದೇವೆ ನಾವು. ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ನನಗಿರಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಟ್ಟದೊಳಗೆ ಆ ಯೋಗದ ಒಂದು ಈ ಆಶ್ರಮದೊಳಗೆ ನಾವು ಸೇರ್ಕೊಂಡಿದ್ವಿ. ಕಟ್ಸಿದ್ರೆ ಮನೆ ಅಲ್ಲಿಗೆ ಶಿಫ್ಟ್ ಆಗೋದು, ಆ ರೀತಿಯೊಳಗೆ ನಮ್ಮ ಮನಸ್ಸು ನಿರ್ಮಾಣ ಆಗಿಬಿಟ್ಟದ. ಅದು ಗುರುಗಳ ಆಶೀರ್ವಾದ ಹಾಗೂ ದೀಪಕ್ ಸರ್ ಪ್ರೀತಿ. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಅಕ್ಕೋರು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನಮ್ಮ ಮನೆತನದ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಅನಂತ ನಮಸ್ಕಾರಗಳನ್ನು ಹೇಳಿ ಸರ್ವರಿಗೂ ವಂದಿಸುತ್ತಾ ನನಗೆ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.